ನಮಸ್ಕಾರ ಸ್ನೇಹಿತರೆ, ಮೌನದ ಅಕ್ಷರಗಳು ನನ್ನವಳು ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಕವಿತೆ ಸ್ವಲ್ಪ ದೊಡ್ಡದುಂಟು. ಕವಿತೆಯ ಶೀರ್ಷಿಕೆ ಕೇಳಲು ತಾಳ್ಮೆಯಿದ್ದವರು ಕೇಳಲಡ್ಡಿಯಿಲ್ಲ ಅನ್ನೋ ಒಂದು ಕವಿತೆ.
ಕೇಳಲು ತಾಳ್ಮೆಯಿದ್ದವರು ಕೇಳಲಡ್ಡಿಲ್ಲ. ಯಾವುದು ಸತ್ಯವೋ ಯಾವುದು ಅಸತ್ಯವೋ ಗೊತ್ತಿಲ್ಲ. ನಂಬಿಕೆಗಳನ್ನು ತೊರೆದು ಬದುಕುವುದು ಕಷ್ಟ ಅಂತಲೋ ಏನೋ, ಇರುತ್ತೀವಿ ಗಾಜಿನಂತೆ. ಕಾಣುವ ಪ್ರತಿಬಿಂಬದಲ್ಲಿ ನಮ್ಮನ್ನೇ ನಾವು ಕಾಣುವಂತೆ. ಆದರೆ ಅದು ಒಡೆದಾಗಲೇ ಗೊತ್ತಾಗುವುದಲ್ಲವೇ ಎಲ್ಲವೂ.
ಇಲ್ಲಿ ಎಲ್ಲವೂ ಒಗಟು ಒಗಟು, ನೇರ ಅನ್ನೋದಿಲ್ಲ. ಈ ಮೌನವೂ ನೇರವಲ್ಲ. ಹಾಗಿದ್ದರೆ ಭಾರವಾದ ಕವಿತೆ ಅದಕ್ಕೂ ದಕ್ಕುತ್ತಿರಲಿಲ್ಲ. ನೋವಿನ ರೇಖೆಗಿಂತ ನಗುವಿನ ಮುಖವಾಡವೇ ಮೇಲಂತೆ. ಅದಕ್ಕೇನೋ ಹೊರಗಿನ ಪ್ರಪಂಚದಲ್ಲಿ ಭಾವುಕತೆಯನ್ನು ಹುಡುಕಬಾರದೆಂದು. ನಂಬಿಕೆಗಳ ಗಾಜಂತೂ ಪುಡಿ ಪುಡಿಯಾಗಿ ಬಿಟ್ಟಿದೆ. ಸಾರವಿಲ್ಲದ ನಿಸ್ಸಾರ ಮೌನಕ್ಕೆ ಅದಕ್ಕಿಂತ ಉಡುಗೊರೆ ಇನ್ನೊಂದಿಲ್ಲ. ಸಮಯದ ಬೆನ್ನೇರಿ ಕುಳಿತ ಅದರೊಳಗೂ ಕುದಿಯುತ್ತಿದೆ ಜಗತ್ತನ್ನ ಹಿಂಗೆ ಅಲುಗಾಡಿಸಬೇಕಂತ. ಹೌದು, ಅಂತಹ ಸಮಯವನ್ನೇ ಕಾಯುತ್ತಿದೆ. ಇಲ್ಲಿ ಇಣುಕುವ ಒಳದನಿಗಳೆಲ್ಲ ಮುಗುಳು ನಗುವಿನ ಸಣ್ಣದಾದ ಅಲೆಯಲ್ಲೇ ತೇಲಿ ಹೋಗಿರುತ್ತೆ. ಯಾವ ಅರ್ಥಕ್ಕೂ ನಿಲುಕದೆ, ಯಾರ ನೋಟಕ್ಕೂ ಸಿಲುಕದೆ, ಏರುಪೇರಿನಲ್ಲಿ ಬಾಳಿದ ಈ ಕ್ಷಣದ ಬದುಕಿನ ಅನುಭವದಲ್ಲಷ್ಟು ಬಂದಿಯಾಗುತ್ತ. ಬಾನಿನ ಮುಗಿಲಲ್ಲಿ ಹನಿದಷ್ಟು ಮಳೆಯ ಏರುದನಿ ಹೃದಯಗಳ ಕವಿತೆಗೆ ಜಿನುಗಾಗಿತ್ತು. ಕಡಲ ಮಾತಿನಲ್ಲಿ ಅಲೆದಷ್ಟು ಮೌನದ ಭೂರ್ಗರತೆಗಳು ಉಕ್ಕುತ್ತಿತ್ತು. ಕೆಂಪಿನ ರಂಗಲ್ಲಿ ಮೈಮರೆತ ಭಾಸ್ಕರನ ಕಿರಣಿಗಳಿಗೆಲ್ಲ ತುಸುವೇ ಅಹಂ ಇದ್ದಿದ್ದರಿಂದಲೋ ಕಪ್ಪಿನತ್ತ ಮುಖ ಮಾಡಿತ್ತು. ಅದೇ ಭಾಸ್ಕರನ ಅಹಂ ಇಳಿದಿದ್ದರಿಂದಲೋ ಏನೋ ಮುಂಜಾವಿನಲಿ ಮಂಜಿನಂತೆ ತೊಳೆದು ಬಂದು ತಿಳಿಯಾಗಿತ್ತು. ಎಲ್ಲವೂ ಅದರೊಳಗೊಳಗೆ ಚಂದವೇ ಇದ್ದಿತ್ತು. ಆದರೇಕೋ ಮೌನವೇ ಬೇರೆಯಾಗಿತ್ತು. ಕವಿತೆಗಳ ದಿಕ್ಕಲ್ಲಿ ಕೂತು ಒಳೆದು ಒಳೆದು ತಿದ್ದಿ ತೀಡಿದ ಬಳಪದಲ್ಲಿ ಭಾವನೆಗಳೆಲ್ಲ ಜಿಗಿಜಿಗಿದು ಬಂದಿತ್ತಲ್ಲ, ಅಷ್ಟೇ ಗಮ್ಮತ್ತಿದ್ದಿದ್ದಲ್ಲಿ. ಅಲ್ಲಿಂದಲೇ ಬದುಕಿನ ತಿರುವಿನ ಪುಟಗಳು ದಕ್ಕಿದ್ದು. ನಂಬಿಕೆಗಳ ಒಳಗಾಜಿನಲ್ಲಿ ಪುಡಿಪುಡಿಯಾದ ಕಿಡಿಗಳೆಲ್ಲ ಅಕ್ಷರಗಳ ಮಾಲೆಯಲ್ಲಿ ಅಲಂಕರಿಸಿದ್ದು.
ಇಷ್ಟುದ್ದ ಕವಿತೆಗಳ ಎಳೆದು ಇಲ್ಲಿ ತಂದು ನಿಲ್ಲಿಸಿಬಿಟ್ಟಿದ್ದೇನೆ. ಕೇಳಲು ತಾಳ್ಮೆಯಿದ್ದವರು ಕೇಳಲಡ್ಡಿಯಿಲ್ಲ, ಬಿಟ್ಟಾಕಿದವರ ಚಿಂತೆಯಿಲ್ಲ. ಭಕ್ತಿಯ ಒಳವಿನಲ್ಲಿ ತಂದು ನಿಲ್ಲಿಸದಿದ್ದರೆ ನನ್ನ ವಿಡಿಯೋ ಅನ್ನೋದು ಪರಿಪೂರ್ಣವಾಗಿರಲ್ಲ. ಹಾಗಾಗಿ ನಾಗ ಸಾನ್ನಿಧ್ಯವನ್ನು ಪಡೆದ ದೃಶ್ಯದೊಂದಿಗೆ ಇಂದಿನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಕವನಗಳೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಪ್ರಯತ್ನ ಮಾತ್ರ ನಮ್ಮದು, ಫಲ ಅನ್ನೋದು ದೇವರಿಗೆ ಬಿಟ್ಟದ್ದು. ಧನ್ಯವಾದಗಳು. Thank you.